ಈಗಿನ ಕಾಲದ ಹುಡುಗರು ಏನ್ ಮಾಡ್ತಾವೆ? ಐಲು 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 ಕೈಲಿದ್ರೆ ಮೊಬೈಲು, ಪೈಲು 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 ಅಂತ ಏನೋ ಹಾಡೈತಲ್ಲ.
ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು.
ಏ ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು.
ಜನ ಎಲ್ಲ ತುಂಬ್ಕೊಂಡ್ಬಿಡ್ತಾರ ನಿಮ್ಮೂರಲ್ಲಿ?
ಯಾಕೆ ತುಂಬ್ಕೊಳ್ತಾರಣ್ಣ? ಅವನು ನಮ್ಮಂತ ಮನುಷ್ಯ ಅಲ್ವಾ?
ಅಲ್ಲ, ಈ ಪಿಕ್ಚರ್ನವರು ಅಂದ್ರೆ ಹಳ್ಳಿ ಕಡೆ ಎಲ್ಲ.
ಅಯ್ಯೋ.
ಹ್ಮ್.
ಯಾರು ತುಂಬ್ಕೊಳ್ಳಲ್ಲ.
ಅಲ್ಲ, ಮತ್ತೆ ಈ DBoos ದರ್ಶನ್ ಅಂತ ಕುಣಿತಾರಲ್ಲ ಎಲ್ಲಾರು ಪಿಕ್ಚರ್ನವರು ಅಂತ.
ಕುಣಿತಾರೆ. ಈಗ ಹೋಗಿ ದರ್ಶನ್ ಕೂತಿಲ್ವಾ?
ದರ್ಶನ್ ಜೈಲಿಗೆ ಸೇರ್ಕೊಂಡ್ಬಿಟ್ರು.
ಅದಕ್ಕೆ ಹೋಗಿ ಕೂತಿಲ್ವಾ ಈಗ?
ನಮ್ಮ ಹುಡುಗರು ಪಿಕ್ಚರ್ನವ್ರ ಕಂಡ್ರೆ ಭಾರಿ ಇಷ್ಟ ಅಲ್ಲ ಅದಕ್ಕೆ. ಆ ಹುಡುಗರಿಗೆ ಏನಾರ ಹೇಳ್ಬೇಕಲ್ಲ ನೀವು ದೊಡ್ಡವರು. DBoos ದರ್ಶನ್ ನನಗೆ ಫ್ಯಾನು ಅಂತಾರಲ್ಲ ಅವ್ರಿಗೆ.
ಓ, ಎಲ್ಲ ಪ್ಯಾನೆಯ.
ಹ್ಮ್
ಇವ್ರ ಹೆಂಡ್ರ ಮಕ್ಳಿಗೆ ಇಟ್ಟು ಅಂತ ಹಾಕ್ತಾರೆ ಅವರು.
<laughs>
ಅವ್ರ ಗಂಟು ಮಾಡ್ಕೋತಾರೆ.
ನೀವ್ಯಾರು ಪಿಕ್ಚರ್ ನೋಡಲ್ವಾ?
ನಾವು ನೋಡಲ್ಲ. ನಮ್ಮ ಮನೆಗಳಲ್ಲಿ ಹಾಕ್ಯಂತೀವಿ.
ಧಾರಾವಾಹಿ ಧಾರಾವಾಹಿ ನೀವೆದ್ದೆಲ್ಲ.
ನಾವು ನೋಡ್ತೀವಿ ವಿಷ್ಣುವರ್ಧನ್.
ಎಲ್ಲ ಅಜ್ಜಿದಿರು ಒಂದೇ ಕಡೆ ಸೇರ್ಕೊಂಡ್ಬಿಟ್ಟು ಏನೋ ಚರ್ಚೆ ನಡೀತಾ ಇಲ್ಲಿ. ಧಾರಾವಾಹಿ ಇದೇನಾ?
ರೆಕಾರ್ಡ್ ಮಾಡ್ಕೊತಾ ಇದೆಯಾ?
ಧಾರಾವಾಹಿ ಇದೇನಾ ಇದು ಚರ್ಚೆ?
ನಾವು ಇವೆಲ್ಲ ನೋಡಲ್ಲ.
ಏನ್ ನೋಡ್ತೀರಾ?
ರಾಜ್ಕುಮಾರ್ನವ, ವಿಷ್ಣುವರ್ಧನ್ದು, ಅಂಬರೀಷು ಅವೆಲ್ಲ ನೋಡ್ತೀವಿ. ಇನ್ ಇಂಥವೆಲ್ಲ ನೋಡಲ್ಲ.
ನಿಮ್ ಕಾಲದಲ್ಲಿ ಅವ್ರ ಹೀರೋ, ಈಗ?
ಈಗ ಹೀರೋಗಳು ನಾವು ನೋಡಕ್ಕೆ ಇಲ್ಲ.
ಈಗ ಧಾರಾವಾಹಿ ಯಾವ್ಯಾವ ಸೀರಿಯಲ್ ನೋಡ್ತೀರಾ?
ನೋಡ್ತೀವಿ. ನಾವು ಭಾಗ್ಯಲಕ್ಷ್ಮಿ ನೋಡ್ತೀವಿ, ಲಕ್ಷ್ಮೀ ಧಾರಾವಾಹಿ ನೋಡ್ತೀವಿ, ಆಮೇಲೆ ಜೀ ಕನ್ನಡದಲ್ಲಿ ಬರೋವೆಲ್ಲ ನೋಡ್ತೀವಿ.
ಯಾವ ಪಾತ್ರ ತುಂಬಾ ಇಷ್ಟ? ಯಾವ ಧಾರಾವಾಹಿ ತುಂಬಾ ಇಷ್ಟ?
ಅಯ್ಯೋ,
ಒಂದೇ ಒಂದು ಹೇಳು, ಒಂದೇ ಒಂದು ತುಂಬಾ ಇಷ್ಟ ಆಗಿರೋದು ನಿಂಗೆ ಅಜ್ಜಿ. ಧಾರಾವಾಹಿ ಯಾವ ಧಾರಾವಾಹಿ ಇಷ್ಟ?
ಪುಟ್ಟಕ್ಕನ ಮಕ್ಕಳು ಇಷ್ಟ.
ಯಾವ ಪಾತ್ರ ಇಷ್ಟ ಪುಟ್ಟಕ್ಕನ ಮಕ್ಕಳಲ್ಲಿ?
ಪುಟ್ಟಕ್ಕನೇ ಇಷ್ಟ ಮಕ್ಕಳೊಳಗೆ.
ಎಷ್ಟು ಕಷ್ಟ ಬೀಳ್ತಾಳಲ್ಲ.
ಅವಳು ಕಷ್ಟ ಬಿದ್ದಿರೋ ಅಲ್ವಾ ಮಟ್ಕಿರೋದು. ಭಾಗ್ಯಲಕ್ಷ್ಮಿನೂ ಇಷ್ಟ.
ಅಜ್ಜಿ, ನಿಮ್ಮ ಹೆಸರು?
ಶಿವಮ್ಮ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಣಜಮ್ಮ.
ಅಜ್ಜಿ, ನಿನ್ನ ಹೆಸರು? ಈ ಕಡೆ ಯಾಕೆ ಆ ಕಡೆ ತಿರ್ಕೊಂಡು ಮಾತಾಡೋದು ನೀವು? ಹಾ, ಕಣಿ ಕೇಳೋರು ಬರ್ತಾ ಇಲ್ಲ ಈಗ, ಅದಕ್ಕೆ ನಾವು ಬರೋದೀಗ. ಕಣಿ ಹೇಳ್ತೀನಮ್ಮೋ ಅಂತ ಬರೋರು ಅವಾಗೆಲ್ಲ ನೀವು ಕೇಳಿವ್ರಿ. ಈಗ ನಾವು ಕಣಿಯ ಕೇಳಕ್ ಬಂದಿದೀವಿ ನಿಮ್ಮ ಹತ್ರ.
ಅದಕ್ಕೆ ನೀನ್ ಕೇಳ್ತಾ ಇದೀಯಾ?
ಅದು ಮಾಡ್ಕೊತಾ ಇದೀಯ ಅದಕ್ಕೆ.
ಹ್ಞೂ, ಇವೆಲ್ಲ ಬರ್ಬೇಕಲ್ಲ, ಜನಕ್ಕೆ ಗೊತ್ತಾಗ್ಬೇಕು ಹೆಂಗೆ ಹಳ್ಳಿ ಜೀವನ ಹೆಂಗಿರ್ತದೆ. ನೋಡಿ, ಎಷ್ಟು ಆರೋಗ್ಯವಾಗಿದ್ದೀರಲ್ವಾ ನೀವು. ಈಗಿನ ಕಾಲದ ಹುಡುಗರು ಏನ್ ಮಾಡ್ತಾವೆ? ಐಲು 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 ಕೈಲಿದ್ರೆ ಮೊಬೈಲು, ಪೈಲು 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 ಅಂತ ಏನೋ ಹಾಡೈತಲ್ಲ. ಆ ಯಾವಾಗಲೂ ಕೈಲಿ ಹಿಡ್ಕೊಂಡು ಮೊಬೈಲ್ನ.
ಅವಿನ್ನ ಸೀರೆ
ಅದ್ ಬಂದೇ ಹಾಳಾಗೋಗಿದ್ದು.
ಅವ್ರು ಸರಿ ನೋಡೋದೇ ಇಲ್ಲ. ಆಲೆ ಹಿಂಗ ಅಂದ್ರು ನೋಡೋರ್ಗೂ ಬಿಡಲ್ಲ.
ಅದ್ ಬಂದೇ ಹಾಳು ಮಾಡ್ಕೊಂಡ್ ಕೂತಿರೋದು ದೇಶನ.
ಅದಕ್ಕೆ ಹೇಳ್ತಾ ಇರೋದು, ನೀವು ಮುಕ್ತವಾಗಿ ಮಾತಾಡ್ತಿದ್ದೀರಾ, ಕಷ್ಟ ಸುಖ ಹಂಚ್ಕೋತಾ ಇದ್ದೀರಾ, ಒಂದ್ ಸಭೆ ಅಂತ ನಡೀತಾ ಇದೆ, 5 ಜನ ಸದಸ್ಯರಿದ್ದೀರಾ, ನೀವೇ ಅಧ್ಯಕ್ಷರು?
ಓ, ನಾವೇ ಅಧ್ಯಕ್ಷ. ನಮ್ಮ ಮನೆಗೆ, ನಮ್ಮ ಮನೆಗಳು.
ಅಲ್ಲ, ಈ ಸಭೆಗೆ. ಸರಿ, ಆಯ್ತು, ಏನೋ ಖುಷಿ ಆಯ್ತು ಮಾತಾಡ್ಸ್ಬೇಕು ಅಂತ.
ಆಯ್ತು, ಮಾತಾಡ್ಸಿದ್ದು ಒಳ್ಳೇದೇ.
ಓಕೆ, ನಾವು ಯಾವ ಧಾರಾವಾಹಿ ಚಂದ?
ಧಾರಾವಾಹಿ. ಅಣ್ಣಯ್ಯ.
ಚೆನ್ನಾಗಿ ಬರ್ತದ? ಎಷ್ಟು ಗಂಟೆಗೆ ಬರೋದು?
ಈಗ ಇವಾಗ 6 ಗಂಟೆಗೆ ಬರ್ತಾನೆ.
ನಾಲ್ಕು ಜನನೇ.
ಈಗಾಗಲೇ 4 ಗಂಟೆ ಹಂಗ್ ಬಂದಿತ್ತು.
ಎಷ್ಟ್ ಸಲ ನೋಡ್ತೀರಾ ಒಂದ್ ಧಾರಾವಾಹಿನ?
ಬೆಳಗ್ಗೆ ಮನೇಲಿದ್ರೆ 3 ಸಲ ಹಾಕ್ತಾನ ಅದನ್ನ.
ಒಂದ್ ಊಟಕ್ಕೆ. ಅದ್ನೇ ತಿಂಡಿಗೊಂದ್ಸಲಿ, ಊಟಕ್ಕೊಂದ್ಸಲಿ, ರಾತ್ರಿಗೊಂದ್ಸಲಿ, 3 ಸಲಿನೂ ನೋಡ್ತೀರಾ?
ಮನೇಲಿ ಇದ್ದಾಗ ಕಂಡೀಷನ್ ಆಗಿ ನೋಡ್ತೀವಿ.
3 ಸಲಿ.
3 ಸತಿ.
ಅದ್ನೇ ನೋಡ್ತೀರಾ?
ಅದ್ನೇ ನೋಡಲ್ಲ,
ಬೇರೆ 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 ಬೇರೆ. ಹ್ಮ್ ಹ್ಮ್
ನೋಡ್ತೀವಿ. ಅದು ಸೀರಿಯಲ್ ಒಳ್ಳೆ ಚೆನ್ನಾಗಿ ನೋಡಕ್ಕೆ ಇಂಪ್ರೂವ್ ಆಗವೆ.
ಅಣ್ಣಯ್ಯ ಧಾರಾವಾಹಿ ಅನ್ನೋದು.
ಪಿಕ್ಚರ್ ನೋಡಲ್ಲ?
ಪಿಕ್ಚರ್ ಏನ್ ಅಷ್ಟೇ ನೋಡಲ್ಲ.
ನಿಮ್ ಫೇವರೇಟ್ ಹೀರೋ ಯಾರು?
ಭಾನುವಾರ.
ನಿಮ್ ಫೇವರೇಟ್ ಹೀರೋ?
ನನ್ ಅವ್ರಿಂದ ಇಷ್ಟ.
ರಾಜ್ಕುಮಾರ್ ಅಂತ ಅಜ್ಜಿ ಹೇಳ್ತು. ಅವ್ರಿಗೆ, ನಿಮ್ಗೆ ವಿಷ್ಣುವರ್ಧನ್.
ಅಲ್ಲ ಅಲ್ಲ.
ಆ ದರ್ಶನ್ ಬಗ್ಗೆ ಏನೋ ಹೇಳ್ತಾ ಇದ್ರಿ?
ನಾನ್
ದರ್ಶನ್.
ಅವ್ನ್ ಬುಡಕ್ಕೆ ಆಯ್ತಾ ಇಲ್ವಲ್ಲ ಅವರು.
ಅಲ್ಲ, ಅದೇನೋ ಹೇಳ್ತಾ ಇದ್ರಿ ಅವಾಗ್ಲೇ ದರ್ಶನ್ ಬಗ್ಗೆ.
ದರ್ಶನ್ ಬಗ್ಗೆ ನಾನೇನ್ ಹೇಳಿಲ್ಲ. ಅವನೇನು ಒಂದ್ ಹಾಕ್ತಾನೆ ಅಂತ ಹೇಳ್ದೆ.
ಅದೇ ಅಲ್ವಾ, ಅಭಿಮಾನ ಹೊಟ್ಟೆ ಒಳಗಿರ್ಬೇಕು, ಹಿಂದಕ್ಕೆ ಹೋಗ್ಬಾರ್ದು ಅಲ್ವಾ? ಡಿ ಬಾಸ್ ಅಂತ ಹೇಳಿ ಕೆಲವರು ಕುಣಿತಾರಲ್ಲ ಹುಚ್ಚದ್ದು.
ಏನೋ ಒಂದು ಡ್ಯಾನ್ಸ್ ಮಾಡ್ಕೊಳ್ಳೋನು, ಚೆನ್ನಾಗಿ ಇಂಪ್ರೂವ್ ಆಗಿದ್ದ, ಎಲ್ಲ ಮಾಡೋನು. ಇದ್ಯಾಕ್ ಬೇಕಾಗಿತ್ತು ನಮ್ಗೆ ಅಂತ ಸುಮ್ನೆ ಆಗ್ಬೇಕಾಯ್ತು. ಅದ್ ಮಾಡಿದ್ ತಪ್ಪಲ್ವ ಅವನು?
ಅಲ್ವಾ?
ಅಲ್ವಾ?
ಅದ್ ಅರ್ಥ
ಅವನೆಂಗ ಹೊಟ್ಟೆ ಹೊಟ್ಟೆ ವರ್ಕೊಂಡು ಹೆಂಡ್ರ ಮಕ್ಳು ಸಾಯ್ಕೊಳ್ಳ.
ಈ ಬಡವ್ರ ಹುಡುಗರು ಕತೆ ಹೇಳು, ಜೊತೆಲಿ ಹೋದವು.
ಅವ್ ಸಿಗಾಕಣವಲ್ಲ, ಅವು ಮಣ್ ತಿಂತಿದ್ರ ಅವರು. ಅವನೇನು ಮನೆ ಏರ್ಸ್ತಾನೆ ಮನೆ ಮೇಕೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಅವನ ಹೆಂಡ್ರ ಮಕ್ಕಳನ್ನೆಲ್ಲ ಬೀದಿ ಪಾಲ್ ಮಾಡ್ಬಿಟ್ರೆ.
ಅಪ್ಪ ಸತ್ರ ಬರ್ಲಿಲ್ಲ, ಅಪ್ಪ ಸತ್ರ ಬರ್ಲಿಲ್ಲ.
ಅವ್ವ ಸತ್ರು ಬರಲ್ಲ, ಅಪ್ಪ ಸತ್ರು ಬರಲ್ಲ.
2 ತಿಂಗಳೇನ ಆಯ್ತೇನೋ.
2 ತಿಂಗಳ ಮೇಲೆ ಆಯ್ತೇನು.
ಹ್ಮ್ ಹ್ಮ್
ಅವನ್ ಹೆಂಡ್ರು ಹೋಯ್ತಾಳೆ, ಹೆಂಡ್ರು ಬರ್ತಾಳೆ. ಅವಳಿಗೂ ಬಿಡ್ತಾ ಇಲ್ಲ ಅವರು.
ಇಬ್ರೇನ್ರೇನ?
ಇವಾಗ ಏನೋ ಗೊತ್ತಿಲ್ಲ ಕಣವ ನಂಗೆ.
ಇಬ್ರು ಹೆಂಡ್ರೆಯ?
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹುಳ್ಳಿಕಾಳು ಸಾರ್ ಕೇಳ್ತಾವನೆ, ಚಿಕನ್ ಸಾರ್ ಕೇಳ್ತಾನೆ.
ರಾಗಿ ಮುದ್ದೆ ಕೇಳ್ತಾನೆ.
ಕೇಳ್ತಾನೆ. ಒಂದೇ ಒಂದ್ ಕಾಲಿದ್ರೆ ಸಾಕು, ಅಷ್ಟಕ್ಕೆ ಮಾಡ್ತೀನಿ ಅಂತಾನೆ.
ಸಾಕು ಅಂತಾನೆ.
ತಲೆ ಕಾಲು ಬೇಕೀಗ ಅವನ್ಗೆ.
ತಲೆ ಕಾಲಿನ ಕಾಲಿದ್ರೆ ಸಾಕು. ಅಷ್ಟು ಇದು.
ಯಾರನ್ನಾರು ಹೊಡ್ಕೊಂಡ್ ಅದೇ.
ಸರಿ ಕಣವ, ಆಯ್ತು. ಹಾ.
ಪುನೀತ್ ರಾಜ್ಕುಮಾರ್ ಮಾಡ್ದ ಅಂದ್ರೆ ಅವನು
ಹಾ ಹಾ
ಬಡವ್ರ ಬಗ್ಗರ್ನ, ಬಡವ್ರ ಹುಡುಗರ್ನ ಅವ್ನ್ ಕನಿ.
ದೇವರಾಗೋದ್ನಲ್ಲ.
ದೇವ್ರಾಗೋದ.
ಶಿವಕುಮಾರ್ ಸ್ವಾಮೀಜಿ ಜೊತೆ ಫೋಟೋ ಇಟ್ಟು ಪೂಜೆ ಮಾಡಿದ್ದು ಏಕೈಕ ಮೊದಲನೇ ವ್ಯಕ್ತಿ.
ಅವನೇ.
ಯಾರು? ಪುನೀತ್.
ಪುನೀತ್. ನನ್ಗಿನ್ ಏನೂ ಇಲ್ಲ. ಅಲ್ಲಿ ದೊಡ್ಡನ್ನು ಇದನ್ ಮಾಡಿಸಿದ್ರಲ್ಲ ಬೋರ್ಡಲ್ಲಿ, ಆ ಚಿಕ್ಕ ಹುಡುಗನ್ ಕೆಳಗಡೆ ಹಾಕ್ಬಿಟ್ಟಿದ್ರು, ಚಿಕ್ಕದ್ರಲ್ಲಿ ಮಾಡಿದ್ದ. ಅದ್ ನೋಡಿ ಹೊಟ್ಟೆ ಉರಿಯೋದು, ದೊಡ್ಡದ್ ನೋಡಿ ಹೊಟ್ಟೆ ಉರಿತಿಲ್ಲ ನಂಗೆ. ಹೊಟ್ಟೆಲ್ಲ ಉರಿಯೋದು.
ಅವತ್ ಹತ್ರ ನೀವು?
ಹತ್ತ ಕಡೆ.
ಕಣ್ಣೀರ್ ಬರುತ್ತಲ್ಲ?
ಅವ್ನ್ ಚಿಕ್ಕದ್ರಲ್ಲಿ ಮಾಡಿದ್ದೇ ಹೊಟ್ಟೆ ಉರಿ.
ನೆನ್ಸ್ಕೊಂಡು ಈಗ್ಲೂ ಕಣ್ಣೀರ್ ಬರುತ್ತೆ. ಅವ್ನ್ ನೆನ್ಸ್ಕೊಂಡ್ರೆ ಇವತ್ತು ಕಣ್ಣೀರ್ ಬರುತ್ತಲ್ವಾ?
ಇನ್ನು ಇದ್ದಿದ್ರೆ ಅವನೇನ್ ಮಾಡೋಣ ಗೊತ್ತಿಲ್ಲ.
ಆಡ್ಕೊಂಡು ಆಟ ಆಡ್ತಿದ್ದನ್ನ ಹದ್ದೊತ್ಕೊಂಡು ಹೋಯ್ತು ಅಂತಾರಲ್ಲ, ಹಂಗಾಗೋಗ್ಬಿಡ್ತು.
ಗಿಣಿ ಸಾಕಿ ಗಿಡಗಂಬಾಯಿ ಕೊಟ್ರು ಅಂತಾರಲ್ಲ, ಹಾಗಾಗಿ ಕತೆ ಇದು.
ಪುನೀತ್ ಎಲ್ಲೂ ಸತ್ತಿಲ್ಲ.
ಅವನೇ ಮನೆ ಮನೆಗೂ ಅವನೇ.
ನೋಡಿ, ಪುನೀತ್ ಬಗ್ಗೆ ಯಾರಿಗ್ ಗೊತ್ತಿಲ್ಲ ಇಲ್ಲಿ. ನಿಂಗ್ ಗೊತ್ತೇನ ಅಜ್ಜಿ ಪುನೀತ್ ಬಗ್ಗೆ?
ನಮಗೆ ಗೊತ್ತಿಲ್ಲ.
ನೋಡ್ರಿ, ಸುಳ್ಳು ಹೇಳ್ತಾ ಇದೆ ಅಜ್ಜಿ. ನಿಂಗ್ ಗೊತ್ತಾ? ಕರೆಕ್ಟಾಗಿ ಹೇಳು. ನೋಡ್ದಾ, ಗೊತ್ತು, ಹೇಳ್ಕೊಳಕ್ ಆಯ್ತಾ ಇಲ್ಲ. ಅದು ಫೀಲಿಂಗು, ನೋವು.
ನಾವು ಫೋಟೋ
ನೋಡಲಿ, ಅಜ್ಜಿ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು.
ಬೇಡ, ನಾವು ಫೋಟೋ ತಂದು ಹಾಕೊಂಡಿದ್ವಿ. ಕಟ್ಟು ಬಜಾಕ್ಸ್ ಮಾಡಿದ್ವಿ.
ಓಕೆ, ಆಯ್ತಮ್ಮ, ಒಳ್ಳೇದಾಗ್ಲಿ. ಹಾ.